ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಹೇಳಿ.
ಸರ್, ಇದೊಂದು ಆಟೋ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಆಟೋ ಗಾಡಿ 2020ರಲ್ಲಿ ಕಳ್ಸ್ಕೊಟ್ಟಿದ್ದೀನಿ.
ಎಷ್ಟು, 20ರ ಮಾಡಲಾ?
ಹೌದು ಸರ್.
ಓನರ್ ಅಣ್ಣ?
ಓನರ್ ಎರಡನೇ ಎರಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಅಣ್ಣ, ಎರಡನೇ, ಹೌದು ಸರ್, ಎರಡು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು 8,000 ಆಗಿದೆ ಅಷ್ಟೇ ಸರ್.
ಅಷ್ಟೇನಾ?
ಹೌದು ಸರ್.
8,000 ಅಷ್ಟೇ ನೋಡಿರೋದು?
ಹೌದು ಸರ್, ಇನ್ನೂ ಕಡಿಮೆ ಇದೆ ಸರ್.
ಟೈರ್ ಟೈರು ಕಂಪ್ಲೀಟ್ ಟೈರ್ ಇದೆಯಾ?
ಕಂಪ್ನಿ ಟೈರ್ ಸರ್ ಎಲ್ಲ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 26, 27 ಬರುತ್ತೆ.
26 ಕೊಡ್ತಿದೆ.
ಹ್ಞೂ.
ಸಿಂಗಲ್ ಓನರ್ ಅಲ್ಲ ಗಾಡಿದು?
ಸರ್, ಇನ್ನೊಂದು ಸರಿ ಹೇಳಿ.
Single owner?
Sir?
Ownership ಎಷ್ಟಂದ್ರೆ ಸಿಂಗಲ್ಲ?
ಈಗ ಅದು ಎರಡು ಓನರ್ ಆಗಿದೆ ಸರ್ ಈಗ.
ನಿಮ್ಮ ಮೂರನೇ ಓನರಾ?
ಹೌದು ಸರ್, ಈಗ ಮೂರನೇ ಓನರ್.
ಬರೀ 8,000 ನೋಡಿರೋದು?
ಸರ್?
8,000 ನೋಡಿರೋದು ಗಾಡಿ?
ಹೌದು ಸರ್.
ಮೀಟರ್ ಏನಾರು ಆಫ್ ಆಗಿದೆಯಾ?
ಇವಾಗ ಆಫ್ ಆಗಿದೆ ಸರ್, ಅದು ಸ್ವಲ್ಪ.
ಹೌದು, ಆಫ್ ಆಗಿದೆ.
ಓಡ್ತಾ ಇಲ್ಲ, ಹೌದು, ಓಡ್ತಿಲ್ಲ ಸರ್ ಇವಾಗ. ಅದು 8,000, 7,000 ಚಿಲ್ಲರೆ ಇರ್ಬೇಕಷ್ಟೇ ಸರ್, ಎಂಟು ಆಗಿಲ್ಲ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಸರ್?
ಕಂಡೀಷನ್ ಗಾಡಿದು?
ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಮಂಡ್ಯ ಜಿಲ್ಲೆ ನಾಗಮಂಗಲ ಸರ್.
ಮಂಡ್ಯದಿಂದ?
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ ಬೀಚನಹಳ್ಳಿ.
ಹಾಂ, ಮಂಡ್ಯ ನಾಗಮಂಗಲ.
ಹೌದು ಸರ್, ನಾಗಮಂಗಲ.
ಹ್ಞೂ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು 1.75 ಹೇಳ್ತಾ ಇದ್ದೀವಿ ಸರ್.
1.75. ಒಂದು ಫೈನಲ್ ಎಷ್ಟಿಗೆ ಆಗ್ತದೆ?
ಫೈನಲ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
1.75 ಎಲ್ಲಿಗೆ ಮಾಡ್ತೀರಾ ಫೈನಲ್ ಗಾಡಿದು?
ಫೈನಲ್ ಸರ್, 1.65 ಒಂದು ಕೊಡ್ತೀವಿ.
1.60, 1.65.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ.
ಖಂಡಿತ ಮಾಡ್ಕೊಡ್ತೀನಿ ಸರ್. ನಾನು ನಿಮ್ಮ ಸಬ್ಸ್ಕ್ರೈಬರು, ನಿಮಗೆ ಕಳ್ಸ್ಕೊಡಿ ಸರ್, ನಾನು ಮಾಡ್ಕೊಡ್ತೀನಿ sir.
ಹ್ಞೂ ಹ್ಞೂ Okay, thank you.
Thank you sir.